ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಚರಿತ್ರೆ ಅಧ್ಯಾಯ 16. ಒಂದು ದಿನ ತಪಸ್ವಿಯಂತೆ ತೋರುತ್ತಿದ್ದ ಬ್ರಾಹ್ಮಣನೊಬ್ಬ ಶ್ರೀ ಗುರುಗಳಿಗೆ ವಂದಿಸಿ, ಸ್ವಾಮಿ, ಹಲವಾರು ವರ್ಷಗಳು ತಪಸ್ಸು ಮಾಡಿದ್ದರೂ ನನಗೆ ಜ್ಞಾನೋದಯವಾಗಲಿಲ್ಲ. ಆದರೆ ತಮ್ಮ ದರ್ಶನ ಮಾತ್ರದಿಂದಲೇ ಪುನೀತನಾದೆ ಎಂದರು. ಅದಕ್ಕೆ ಶ್ರೀ ಗುರುಗಳು, ಗುರುಗಳಿಲ್ಲದೆ ನೀನು ತಪಸ್ವಿ ಹೇಗಾದೆ ಎಂದು ಕೇಳಿದರು. ಆ ಬ್ರಾಹ್ಮಣನು ಆಗ, ನನಗೊಬ್ಬ ಗುರುಗಳಿದ್ದರು. ಅವರ ಬಳಿ ಬಹುಕಾಲ ಸೇವೆ ಮಾಡುತ್ತಿದ್ದೆ. ಆದರೆ ಅವರು ಸದಾ ನಿಂದಿಸುತ್ತಾ ಇದ್ದರು. ಅದರಿಂದ ಕುಪಿತನಾದ ನಾನು ಹೊರಬಂದೆ ಎಂದನು. ಆಗ ಶ್ರೀ ಗುರುಗಳು, ನೀನು ಗುರುದ್ರೋಹಿಯೇ ಸರಿ. ಗುರುಗಳ ಗುಣದೋಷಗಳನ್ನು ಎಣಿಸಬಾರದು. ಗುರುದ್ರೋಹಿಯಾದ ನಿನಗೆ ಮೋಕ್ಷ ಸಿಗುವುದಿಲ್ಲ ಎಂದರು. ಆಗ ಆ ಬ್ರಾಹ್ಮಣನು ಅಜ್ಞಾನಿಯಾದ ತನಗೆ ಗುರುಗಳ ಮಹತ್ವ ತಿಳಿಯದೆಂದು ಗುರುಸೇವೆಯನ್ನು ಹೇಗೆ ಮಾಡಬೇಕು ತಿಳಿಸಬೇಕು ಎಂದು ಕೇಳಿದನು. ಹಿಂದೆ ದೌಮ್ಯರೆಂಬ ಋಷಿಗಳಿದ್ದರು. ಅವರಿಗೆ ಆರುಣಿ, ಬೈಂದ ಮತ್ತು ಉಪಮನ್ಯ ಎಂಬ ಶಿಷ್ಯರಿದ್ದರು. ಒಮ್ಮೆ ಗುರುಗಳು ನಮ್ಮ ಶಿಷ್ಯರನ್ನು ಪರೀಕ್ಷಿಸಿದರು. ಮೊದಲು ಅರುಣಿಯನ್ನು ಭತ್ತದ ಗದ್ದೆಗೆ ನೀರು ಹಾಯಿಸಿ ಬಾ ಎಂದು ಕಳಿಸಿದರು. ಗದ್ದೆಯು ಎತ್ತರದಲ್ಲಿದ್ದರಿಂದ ನೀರು ನಿಲ್ಲುತ್ತಿರಲಿಲ್ಲ. ಆಗ ಅರುಣಿ ತಾನು ನೀರು ನಿಲ್ಲುವಂತೆ ಅಡ್ಡವಾಗಿ ಮಲಗಿದನು. ಶಿಷ್ಯನನ್ನು ಹುಡುಕಿಕೊಂಡು ಬಂದ ಗುರುಗಳು ಆತನ ಕರ್ತವ್ಯ ನಿಷ್ಠೆಗೆ ಮೆಚ್ಚಿ ಎಲ್ಲ ವಿದ್ಯೆಗಳನ್ನು ಅನುಗ್ರಹಿಸಿದರು. ಆ ನಂತರ ದೌಮ್ಯರು ಬೈಂದನನ್ನು ಹೊಲಕ್ಕೆ ಹೋಗಿ ಧಾನ್ಯ ತರಲು ಕಳಿಸಿದರು. ಧಾನ್ಯವನ್ನೆಲ್ಲ ಗಾಡಿಯಲ್ಲಿ ತುಂಬಿ ಎತ್ತಿನ ಜೊತೆಗೆ ತಾನೂ ಅದನ್ನು ಎಳೆದುಕೊಂಡು ಬಂದ. ಆತನ ಭಕ್ತಿಗೆ ಮೆಚ್ಚಿದ ಗುರುಗಳು ಸಕಲ ವಿದ್ಯಾಪಾರಂಗತನಾಗು ಎಂದು ಹರಿಸಿದರು. ಈಗ ಗುರುಗಳು ಇನ್ನೊಬ್ಬ ಶಿಷ್ಯನಾದ ಉಪಮನ್ಯುವಿಗೆ ದನ ಮೇಯಿಸಲು ಕಳಿಸಿದರು. ಆಗ ಹಸಿದ ಅವನು ಭಿಕ್ಷೆ ಎತ್ತಿ ಊಟ ಮಾಡಿದನು. ಮಾರನೆಯ ದಿನ ಗುರುಗಳು ಭಿಕ್ಷಾನ್ನವನ್ನು ಮನೆಗೆ ತರಲು ಹೇಳಿದರು. ಆದರೆ ಮರುದಿನ ತುಂಬ ಹಸಿದ ಅವನು ಆಕಳಿನ ಕೆಚ್ಚಲಿನಿಂದ ಸೋರುತ್ತಿರುವ ಹಾಲನ್ನು ಕುಡಿದು ಹಸಿವು ನೀಗಿಸಿಕೊಂಡನು. ಇದನ್ನರಿತ ಗುರುಗಳು ಎಂಜಲನ್ನು ತಿಂದರೆ ಮಂದಬುದ್ಧಿ ಉಂಟಾಗುತ್ತದೆಂದರು. ಉಪಮನ್ಯುವಿಗೆ ಹಾಲು ಸಿಗಲಿಲ್ಲ. ಕೊನೆಗೆ ಅವನು ಎಕ್ಕೆಯ ಹಾಲನ್ನು ಕುಡಿಯಲು ಹೋಗಿ ಅದು ಕಣ್ಣಿನಲ್ಲಿ ಬಿದ್ದು ಕುರುಡನಾದನು. ನಂತರ ಗುರುಕೃಪೆಯಿಂದ ಅಶ್ವಿನಿ ದೇವತೆಗಳಿಂದ ಆತನಿಗೆ ಕಣ್ಣು ಕಾಣಿಸಿತು. ಗುರುಭಕ್ತಿಗೆ ಮೆಚ್ಚಿದ ದೌಮ್ಯ ಉಪಮನ್ಯುವಿಗೆ ಸಕಲ ವಿದ್ಯೆಗಳು ಬರಲೆಂದು ಆಶೀರ್ವದಿಸಿದರು. ಹೀಗೆ ಹೇಳಿದ ಶ್ರೀ ಗುರುಗಳು ಆ ಬ್ರಾಹ್ಮಣನನ್ನು, ನೀನು ನಿನ್ನ ಗುರುಗಳ ಬಳಿ ಹೋಗಿ ಸೇವೆ ಮಾಡು ಎಂದರು. ಆಗ ಆತನು ಗುರುದ್ರೋಹಿಯಾದ ತಾನು ಪ್ರಾಣತ್ಯಾಗ ಮಾಡುವೆ ಎನ್ನಲು ಶ್ರೀ ಗುರುಗಳು ಅವನಿಗೆ ಅಭಯ ನೀಡಿ, ಪಶ್ಚಾತ್ತಾಪದಿಂದ ನಿನ್ನ ಪಾಪಗಳೆಲ್ಲ ಸುಟ್ಟು ಹೋದವು, ನೀನು ಸದಾ ಗುರುಸ್ಮರಣೆ ಮಾಡು ಎಂದು ಆಶೀರ್ವದಿಸಿದರು. ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 16ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ದತ್ತಹೃದಯ. ಸ್ಥಾವರ ಜಂಗಮನಾಚ ದತ್ತಾತ್ರೇಯ ನಮೋಸ್ತುತೆ. ಐಂದ್ರಿಯ ಪಾತು ಮಹಾವೀರ್ಯೋ ಮಹಾತ್ಮಂ ಪಣ್ಣವ ಪೂರ್ವಕಂ ಯಾಮ್ಯಂ ದತ್ತಾತ್ರೇಯೋ ರಕ್ಷೇ ನೈಋತ್ಯ ಭಕ್ತವತ್ಸಲಂ ಪ್ರತೀಚ್ಯಂ ಪಾತು ಯೋಗಿಶೋ ಯೋಗಿನಾಂ ಹೃದಯೇ ಸ್ಮಿತಂ. ಓಂ ಶ್ರೀ ಸಾಯಿನಾಥಾಯ ನಮಃ.